ದುಡ್ಡಿಲ್ಲದೆ ದುನಿಯಾ ಇಲ್ಲ. ದುಡ್ಡಿಲ್ಲದೆ ದುನಿಯಾ ಇಲ್ಲ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ಒಂದು ಲೊಕೇಶನಲ್ಲಿ ಇತ್ತೀಚೆಗೆ ಬಿಡುಗಡೆಯಾದಂಥ ಒಂದೆರಡು ಮೂವಿಗಳು, ಸುಮಾರು ಮೂವಿಗಳು ಶೂಟಿಂಗ್ ಆಗಿದೆ. ಆದರೆ ವಾಮನ ಮತ್ತು ವಿದ್ಯಾಪತಿ, ಡಾಲಿ ಸರ್ ಅವರ ಒಂದು ಪ್ರೊಡಕ್ಷನ್ನು, ನಾಗಭೂಷಣ ಸರು ಮತ್ತು ಮಲೈಕಾ ಅವರೆಲ್ಲ ಅಭಿನಯ ಮಾಡಿರ್ತಕ್ಕಂಥ ವಿದ್ಯಾಪತಿ ಒಂದು ದೃಶ್ಯ ಕೂಡ ಇದೇ ಒಂದು ಶೂಟಿಂಗ್ ಮನೆಯಲ್ಲೇ ಆಗಿರ್ತಕ್ಕಂಥದ್ದು. ವಾಮನದಲ್ಲೂ ಕೂಡ ಒಂದು ಫೈಟಿಂಗ್ ದೃಶ್ಯ ಇದೇ ಒಂದು ಜಾಗದಲ್ಲೇ ಅದು ಅವರು ಬರ್ತಾ ಇರ್ತಕ್ಕಂಥದ್ದು. ನಿಮಗೆ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಗೊತ್ತಾಗುತ್ತೆ. ಅದನ್ನು ಫ್ರೇಮ್ ಮ್ಯಾಚ್ ಮಾಡ್ತೀನಿ, ಬನ್ನಿ ನೋಡ್ಕೊಬರೋಣ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಹಾಗಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಇದೇ ರೀತಿ ಸಿನಿಮಾ ಕಂಟೆಂಟ್ಗಳು ನಿಮಗೆ ನಮ್ಮ ಒಂದು ಚಾನಲಲ್ಲಿ ಸಿಗ್ತಾ ಇರುತ್ತೆ.
ಓ ಮದನಾರಿ ಮನಸ್ಸು ಜಾರಿ ಈ ಹೃದಯ.
ನೋಡಿ ವೀಕ್ಷಕರೇ, ಇದೇ ಒಂದು ಸ್ಪಾಟ್ನಲ್ಲೇ ವಾಮನ ಚಿತ್ರದಲ್ಲಿ ಒಂದು ಫೈಟ್ ಸೀನ್ ಆಗ್ತಾ ಇರ್ತಕ್ಕಂಥದ್ದು. ಧನ್ವೀರ್ ಸರ್ ಬಂದು ಫೈಟ್ ಮಾಡ್ತಾ ಇರ್ತಕ್ಕಂಥ ಒಂದು ಜಾಗ ಇದೇ ಒಂದು ಜಾಗ. ಆ ಮೂವಿನಲ್ಲಿ ನಿಮಗೆ ನೋಡಿದ್ರೆ ಕಂಪ್ಲೀಟಾಗಿ ಈ ಒಂದು ಫ್ರೇಮ್ ಮ್ಯಾಚ್ ಆಗುತ್ತೆ. ಹಲವಾರು ಸೀರಿಯಲ್ಗಳು, ಸಿನಿಮಾಗಳು, ಕೃಷ್ಣಂ ಪ್ರಣಯ ಸಖಿ ಅದೆಲ್ಲ ಇದೇ ಒಂದು ಮನೆಯಲ್ಲಿ ಆಗಿರ್ತಕ್ಕಂಥದ್ದು. ಹಿಟ್ಲರ್ ಕಲ್ಯಾಣ, ಜಾನಕಿ ಸಂಸಾರ, ಪುಣ್ಯವತಿ, ಈಗ ನಮ್ಮ ಬ್ರಹ್ಮಗಂಟು ಎಲ್ಲ ಇದೇ ಒಂದು ಮನೆಯಲ್ಲಿ ಶೂಟ್ ಆಗ್ತಾ ಇರ್ತಕ್ಕಂಥದ್ದು. ಆ ಒಂದು ಐ ಕಾರ್ಡಲ್ಲಿ ಹಾಕಿರ್ತೀನಿ ನೋಡಿ, ಕೃಷ್ಣ ಪ್ರಣಯ ಸಖಿ ನೋಡಿಲ್ಲ ಅಂದರೆ ನೋಡಿ, ಆ ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ. ಈಗ ನೋಡಿ ಇನ್ನೊಂದು ಫ್ರೇಮ್ ಮ್ಯಾಚ್ ಮಾಡ್ತೀನಿ. ನಾಗಭೂಷಣ್ ಅವರು ಒಂದು ಸಾಂಗ್ ಕ್ಲಿಪ್ನಲ್ಲಿ ಆ ಮುಂದ್ಗಡೆ ಹೋಗಿ ಮತ್ತೆ ಹಿಂದ್ಗಡೆ ವಾಪಸ್ ಬರ್ತಾರೆ. ಆ ಒಂದು ಬೈಕ್ನ ರಿಮೋಟಲ್ಲಿ ಇದು ಮಾಡಿ ತಗೋ ಹೋಗ್ತಾ ಇರ್ತಕ್ಕಂಥ ಒಂದು ದೃಶ್ಯ ಆ ಒಂದು ಸಿನಿಮಾದಲ್ಲಿ, ಅದು ಇದೇ ಜಾಗದಲ್ಲಿ ಆಗಿರ್ತಕ್ಕಂಥದ್ದು ವೀಕ್ಷಕರೇ. ಇದು ಹತ್ತತ್ರ ತುಂಬ ವಿಸ್ತಾರವಾಗಿದೆ. ಮೂರು ಮನೆ ಇದೆ ಶೂಟಿಂಗ್ ಮನೆ. ಇದ್ರ ಲೊಕೇಶನ್ ಬಂದು ಸಿಂಗ್ನಾಯಕ್ನಲ್ಲಿ, ಯಲಹಂಕ ನ್ಯೂ ಟೌನಿಂದ ಮುಂದೆ ಬಂದರೆ ಸಿಂಗ್ನಾಯಕ್ನಲ್ಲಿ ಅಂತ ಬರುತ್ತೆ, ದೊಡ್ಡಬಳ್ಳಾಪುರ ರೋಡ್ನಲ್ಲಿ. ಅಲ್ಲಿಂದ ಒಂದೂವರೆ ಕಿಲೋಮೀಟರ್ ಬರ್ತಾ ಇದ್ದಂಗೆನೆ ಒಳಗಡೆ ಕವಿತಾ ರೆಡ್ಡಿ ಹೌಸ್ ಅಂತ ಈ ಒಂದು ಲೊಕೇಶನ್ ಹೆಸರು. ಕವಿತಾ ರೆಡ್ಡಿ ಹೌಸ್ ಅಂತ ನಿಮಗೆ ಗೂಗಲ್ ಮ್ಯಾಪ್ನಲ್ಲಿ ಹಾಕಿದ್ರೆ ಇದೇ ಲೊಕೇಶನ್ಗೆ ಬರ್ಬೋದು. ಇಲ್ಲೇ ಸುಮಾರು ಸಿನಿಮಾಗಳೆಲ್ಲ ಶೂಟ್ ಆಗಿರೋದು, ಇನ್ನೂ ಶೂಟ್ ಆಗ್ತಾ ಇದ್ದಾವೆ ಅಟ್ ಪ್ರೆಸೆಂಟು. ಇನ್ನೊಂದು ನೋಡಿ, ವಿದ್ಯಾಪತಿನಲ್ಲಿ ಫಸ್ಟು ತೋರಿಸ್ತಾ ಇರ್ತಕ್ಕಂಥದ್ದು ಇದೇ ಒಂದು ಮನೆ. ಬಟ್ ಮೇಲ್ಗಡೆ ಸ್ವಲ್ಪ ಆರ್ಟ್ ಡಿಪಾರ್ಟ್ಮೆಂಟ್ನವರು ಡಿಸೈನ್ ಮಾಡಿದ್ದಾರೆ. ವಾಮನ ಚಿತ್ರದಲ್ಲಿ ನೋಡಿ, ಇಲ್ಲಿಂದ ಹೋಗಿ ಅವರು ಫೈಟ್ ಮಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯ ಆಗಿರೋದು ಇದೇ ಒಂದು ಜಾಗದಲ್ಲಿ. ಹಾಗೆ ನೋಡಿ ವೀಕ್ಷಕರೇ, ಈ ಎರಡನೇ ಫ್ರೇಮ್ ಮ್ಯಾಚ್ ಮಾಡ್ತಾ ಇದ್ದೀನಿ. ವಿದ್ಯಾಪತಿ ಸಿನಿಮಾದಲ್ಲಿ ನಾಗಭೂಷಣ್ ಅವರು ಇದೇ ಒಂದು ಗೇಟಿನ ಮುಂಭಾಗ ನಿಂತಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಮಲೈಕ್ ಅವರು ಒಂದು ರೌಡಿನ ಹೊಡೆದಾಗ ಕಾಪಾಡಕ್ಕಾಗಿಲ್ಲ ಅಂತ ಹೇಳಿ ಮನೆ ಬಿಟ್ಟು ಹೋಗು ಅಂತ ಹೇಳಿರ್ತಾರೆ. ಮತ್ತೆ ಇನ್ನೊಂದ್ಸಲ ಬಂದು ಇದೇ ಗೇಟಿನ ಮುಂಭಾಗ ಕಾಯ್ಕೊಂಡು ಕೂತಿರ್ತಾರೆ. ಮಲೈಕ್ ಅವ್ರು ಬಂದಾಗ ಅವಾಗ್ಲೂ ಅವರು ಏನು ಆನ್ಸರ್ ಮಾಡಲ್ಲ ಇವ್ರಿಗೆ, ವಾಪಸ್ಸು ಹೋಗ್ಬಿಡ್ತಾರೆ ಮನೆ ಒಳಗಡೆ. ನಿಮ್ಗೆ ಇದೇ ಗೇಟು ಅವಾಗ ಒಂದು ಸಿಲ್ವರ್ ಈಗ ಪೇಂಟ್ ಮಾಡಿದ್ದಾರೆ, ಮೂರು ಮನೆಗೂ ಪೇಂಟ್ ಮಾಡಿದ್ದಾರೆ. ಅದು ಬಿಟ್ರೆ ಬೇರೆ ಇನ್ನೇನು ಚೇಂಜಸ್ ಇಲ್ಲ. ಗಾರ್ಡನ್ನು ಪ್ರತಿಯೊಂದು ಹಾಗೆ ಇದೆ. ಕೃಷ್ಣಂ ಪ್ರಣಯ ಸಖಿ ಮಾತ್ರ ಕಂಪ್ಲೀಟ್ ಫ್ರೇಮ್ಗಳನ್ನ ಮ್ಯಾಚ್ ಮಾಡಿದ್ದೀನಿ, ಅದನ್ನ ಒಂದ್ಸಲ ನೋಡಿ ವೀಕ್ಷಕರೇ. ನೋಡಿ ಇಲ್ಲಿ ನಾಗಭೂಷಣ್ ಅವರು ಮಾತುಕತೆ ಆಗ್ತಾ ಇರ್ತಕ್ಕಂಥದ್ದೆಲ್ಲ ಇದೇ ಒಂದು ಜಾಗದಲ್ಲೇ. ಹಿಂದ್ಗಡೆ ನಿಮ್ಗೆ ಫ್ರೇಮ್ ಗೊತ್ತಾಗುತ್ತೆ ನೋಡಿ, ಅಲ್ಲಿ ಮನೆ ಇದೆಯಲ್ಲ, ಪುಟಾಣಿದು ಮನೆ, ಯಾರೋ ಹೋಗಿ ಪಾಸ್ ಆಗ್ತಾ ಇದಾರಲ್ಲ, ಅದು ನಿಮ್ಗೆ ಫ್ರೇಮ್ ಮ್ಯಾಚ್ ಆಗಿರುತ್ತೆ ಆ ಒಂದು ದೃಶ್ಯದಲ್ಲಿ. ಇದೆಲ್ಲ ಕಂಪ್ಲೀಟ್ ಗಾರ್ಡನ್ ಎಷ್ಟು ದೊಡ್ಡದಿದೆ ಅಂತಂದ್ರೆ ಅದು ನಾವು ನೋಡ್ತಾ ನೋಡ್ತಾ ಫುಲ್ ಗಾರ್ಡನ್ನೇ ಇದೆ ವೀಕ್ಷಕರೇ. ಫುಲ್ಲು ರಿಚ್ಚು ಒಂದು ಸೀರಿಯಲ್ಗಳು ಸಿನಿಮಾಗಳೆಲ್ಲ ಜಾಸ್ತಿ ಇಲ್ಲೇ ಆಗೋದು. ಈಗ ಭಾಗ್ಯಲಕ್ಷ್ಮಿ, Colorus kannada ದ ಭಾಗ್ಯಲಕ್ಷ್ಮಿ ಸೀರಿಯಲ್ ಕೂಡ ಈಗ ನಾನು ಹೋಗ್ತಾ ಇದ್ದೀನಲ್ಲ ಈ ಒಂದು ಮನೆಯಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಈ ಮನೆಯಲ್ಲಿ ವಿದ್ಯಾಪತಿನೂ ಈ ಮನೆಯಲ್ಲೂ ಆಗಿದೆ. ಸ್ಟಾರ್ಟಿಂಗು ಒಂದು ಸಾಂಗಲ್ಲಿ ಅವರು ಆ ನಡೆಯಕ ನಡೆಯಕ್ಕೂ ಹಿಂದು ಮುಂದೆ ನೋಡ್ತಾ ಇರ್ತಕ್ಕಂಥದ್ದು ನೋಡಿ. ಈ ಒಂದು ಫ್ರೇಮ್ ಇಲ್ಲೇ ಮ್ಯಾಚ್ ಆಗಿರೋದು ನೋಡಿ. ನಿಮ್ಗೆ ಝೂಮ್ ಹಾಕಿ ಫ್ರೇಮ್ ಮ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಒಳಭಾಗ ವೀಕ್ಷಕರೇ, ಒಳಭಾಗದಲ್ಲೂ ನಿಮ್ಗೆ ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ. ಆ ಟಿಫನ್ ಬಂದು ಕೂತ್ಕೊಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಡೈನಿಂಗ್ ಟೇಬಲ್ ಹಾಕಿರ್ತಾರೆ ಆ ಒಂದು ಸಿನಿಮಾದಲ್ಲಿ. ಬಟ್ ಹಿಂದ್ಗಡೆ ನಿಮ್ಗೆ ಫ್ರೇಮ್ ನೀಟಾಗಿ ಮ್ಯಾಚ್ ಆಗುತ್ತೆ. ಹಾಗೆ ಮಲೈಕ್ ಅವರು ಆ ಗೆಟ್ ಔಟ್ ಅಂತ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಕೂಡ ಇದೇ ಒಂದು ಜಾಗದಲ್ಲೇ. ಹಿಂದ್ಗಡೆ ನಿಮ್ಗೆ ಪಕ್ಕದಲ್ಲಿ ಸ್ವಿಮ್ಮಿಂಗ್ ಪೂಲ್ ಕಾಣುತ್ತೆ ನೋಡಿ ಇಲ್ಲಿ. ಇದೇ ಒಂದು ಜಾಗದಲ್ಲೇ ಅವರ ಮಾತುಕತೆ ಸಂಭಾಷಣೆ ಆಗಿರ್ತಕ್ಕಂಥದ್ದು. ಈ ಮನೆಯಲ್ಲೂ ಆ ಕೃಷ್ಣಂ ಪ್ರಣಯ ಸಖಿನಲ್ಲಿ ಅವಿನಾಶ್ ಸರ್ ಇರ್ತಕ್ಕಂಥ ಒಂದು ಮನೆ ಇದಾಗಿರುತ್ತೆ ನೋಡಿ. ಇದು ಒಳಗಡೆ ಒಂದು ಮಿನಿ ಥಿಯೇಟರ್ ಇದೆ, ಅಲ್ಲಿ ಒಳಗಡೆ ಹೋಗ್ತಾ ಇದ್ದಂಗೆ. ಹಾಗೆ ಒಂದು ಕೊನೆ ಫ್ರೇಮ್ ಮ್ಯಾಚ್ ಆಗ್ತಾ ಇರ್ತಕ್ಕಂಥದ್ದು ವಿದ್ಯಾಪತಿ ದೃಶ್ಯದ್ದು.
ಆ, ನಾಗಭೂಷಣ್ ಅವರು ಈ ಒಂದು ಜಾಗಕ್ಕೆ ಬರ್ತಾರೆ. ಈ ಸ್ವಿಮ್ಮಿಂಗ್ ಪೂಲ್ ಹತ್ರ ನೋಡಿ, ಇಲ್ಲೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ. ಅಲ್ಲಿ ಇವ್ರು ನಿಂತಿದ್ದಾರಲ್ಲ, ಇಲ್ಲೇ ಫ್ರೇಮ್ ಮ್ಯಾಚ್ ಆಗುತ್ತೆ. ಈ ಮನೇನು ನಿಮಗೂ ಸ್ವಲ್ಪ ತೋರಿಸ್ತಾರೆ. ನಮ್ದು ಚಿಕ್ಕ ಮನೆ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಕ್ಕಂಥದ್ದು ನೋಡಿ, ಇಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ ವೀಕ್ಷಕರೇ. ಇದಿಷ್ಟು ನಮ್ಮ ವಿದ್ಯಾಪತಿ ಆ, ಚಿತ್ರದ ಫ್ರೇಮ್ ಮ್ಯಾಚಿಂಗ್ ಆಗಿತ್ತು. ಹಾಗೆ ವೀಕ್ಷಕರೇ, ನಮ್ಮ ವಿದ್ಯಾಪತಿ ಸಿನಿಮಾದ ತಂಡದೊಂದಿಗೆ ಡಾಲಿ ಸರ್ ಆಗಿರ್ಬೋದು, ನಾಗಭೂಷಣ್ ಸರ್ ಆಗಿರ್ಬೋದು, ಆ ಚಿತ್ರ ತಂಡದೊಂದಿಗೆ ರಂಗಾಯಣ ರಘು ಸರ್ ಆಗಿರ್ಬೋದು, ಅವ್ರ ಜೊತೆ ಇದ್ದಂಥ ಒಂದು ಸವಿ ನೆನಪುಗಳು ನನಗೆ ತುಂಬ ಖುಷಿ ಕೊಟ್ಟಿದೆ. ಹಾಗೂ ಆ, ಈ ಒಂದು ಸಿನಿಮಾದಲ್ಲಿ ದೊಡ್ಡ ಸ್ಕ್ರೀನಲ್ಲಿ ನಾನು ಪುಟ್ಟದಾಗಿ ಒಂದ್ಸಲ ಕಾಣಿಸ್ಕೊಂಡಿರೋದು ಇದ್ದಷ್ಟು ಖುಷಿ ಕೊಟ್ಟಿದೆ ಅಂತ ಹೇಳ್ತಾ, ಹಾಗೆ ನಿಮಗೂ ಯಾವುದಾದ್ರೂ ಸಿನಿಮಾದ ಶೂಟಿಂಗ್ ಸ್ಪಾಟ್ ನೋಡಬೇಕು ಅಂತ ಇಷ್ಟ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ ಸಿನಿಮಾದ ಹೆಸರು ಹಾಗೆ ನಿಮ್ಮ ಹೆಸರು ಸಾಧ್ಯವಾದರೆ ಖಂಡಿತವಾಗಿ ನಾ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ take care, bye, thank you all, love you all.
ಓ ಮದನಾರಿ ಮನಸ್ಸು ಜಾರಿ ಈ ಹೃದಯ.